14/12/2025ರಂದು ನಡೆಯುವ ಪಂಚವಾರ್ಷಿಕ ಚುನಾವಣೆಯ ಪೂರ್ವಭಾವಿಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಕೋಲಾರ ಜಿಲ್ಲೆಯ ಅಧ್ಯಕ್ಷರ ಕಾರ್ಯದರ್ಶಿಗಳಾದ ರಾಮಕೃಷ್ಣಪ್ಪ ಅವರೇ, ಹಾಗೆ ಉಪಾಧ್ಯಕ್ಷರಾದ ಸದಾನಂದ ಅವರೇ, ವಿಶೇಷವಾಗಿ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದ ಸಂಕೇತ್ ಅವರೇ, ಕೋಲಾರ ಜಿಲ್ಲೆ ವ್ಯಾಪ್ತಿಯ ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯಲ್ಲಿರುವ ಎಲ್ಲ ಕೇಂದ್ರ ಸಮಿತಿಯ ಪದಾಧಿಕಾರಿಗಳೇ ಹಾಗೂ ವಿವಿಧ ಜಿಲ್ಲೆಯ ಅಧ್ಯಕ್ಷರುಗಳೇ, ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ನೆಚ್ಚಿನ ವೃತ್ತಿ ಬಾಂಧವ ಸ್ನೇಹಿತರೆ, ಚುನಾವಣೆ ಸ್ಟಾರ್ಟ್ ಆಗಿದೆ, ಕಾವು ಶುರು ಆಗಿದೆ. ವಾಟ್ಸಪ್ ಅಲ್ಲಿ ಕಾಮೆಂಟ್ಸ್ಗಳು ಜಾಸ್ತಿ ಆಗಿದೆ. ರಮೇಶ್ RR roll call, roll call, roll call ಮಾಡ್ತಾನೆ, ದುಡ್ಡು ಕೋಟಿ 100 ಕೋಟಿ ಕಲೆಕ್ಟ್ ಮಾಡಿದ್ದಾನೆ. ಕಳೆದ 40 ತಿಂಗಳಿಂದ ಇವನ ಹಣ ಕಲೆಕ್ಷನ್ ಮಾಡಿ ಕಾರ್ಯಕ್ರಮ ಬಿಟ್ಟು ಗುತ್ತಿಗೆದಾರರ ಉದ್ಧಾರವನ್ನು ಮಾಡಿಲ್ಲ ಅಂತ ಹೇಳ್ತಾರೆ. ಹಾಗೆ ಈ ವ್ಯಕ್ತಿಗೆ ಆರ ತುರಾಯಿ ಸಾಲುಗಳ ಹುಚ್ಚು ಅಂತನೂ ಹಾಕ್ತಾರೆ. ಅಭಿಮಾನದಿಂದ ಆರ ಸಾಲುಗಳನ್ನು ಹಾಕಿದ್ರೆ ನಾವು ಅದನ್ನ ತಿರಸ್ಕರಿಸಕ್ಕೆ ಆಗ್ತದ? ಇವತ್ತು ಇದು ಹಾಕಿದ್ರೆ ವಾಟ್ಸಪ್ ಅಲ್ಲಿ ಕಾಮೆಂಟ್ ಬರ್ತದೆ, ಇಲ್ಲಿ ಗುತ್ತಿಗೆದಾರರಿಗೆ ಕೆಲಸ ಇಲ್ಲ ಅಂತ ನಾವು ಧರಣಿ ಮಾಡ್ತಾ ಇದ್ರೆ ನಮ್ಮ ರಾಜ್ಯಾಧ್ಯಕ್ಷ ಹೂವಿನ ಹಾರವನ್ನ ಹಾಕ್ಸಿ ಮೋಜು ಮಸ್ತಿ ಮಾಡ್ತಾ ಇದ್ದಾನೆ ಅಂತ ಕಾಮೆಂಟು ಗ್ಯಾರಂಟಿ ಬರ್ತದೆ. ಅದ್ಯಾವುದೋ SMK group, ಮೂರ್ ಮೂರು ಗ್ರೂಪ್ ಇದೆ, ಅಲ್ಲಿ ಏನಾದ್ರೂ ಈ ಫೋಟೋ ಹೋದ್ರೆ ಈ ಕಾಮೆಂಟು ನಡೀತದೆ. ಎಲ್ಲಿ ಗುತ್ತಿಗೆದಾರರ ಪ್ರೀತಿ ಅಭಿಮಾನವನ್ನ ಸಂಪಾದನೆ ಮಾಡಿದ ವ್ಯಕ್ತಿ, ಆ ವ್ಯಕ್ತಿ ಶಾಶ್ವತವಾಗಿ ಗುತ್ತಿಗೆದಾರರ ಹೃದಯದಲ್ಲಿ ಇರ್ತಾನೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಿಮ್ಗೊಂದು ವಿಷಯ ಹೇಳ್ತೀನಿ, ರೋಲ್ ಕಾಲ್ ಹಣ ವಸೂಲು ಮಾಡ್ತಾನೆ ಅದು ಒಂದು ಈ ಸಂದರ್ಭದಲ್ಲಿ ಅದು ನನ್ನ ಸ್ನೇಹಿತ ಹೇಳ್ಬೇಡ ಅಂತ ಹೇಳಿದ್ರು, ಆದ್ರೂ ನಾನು ಹೇಳ್ತಾ ಇದ್ದೀನಿ. ಇವತ್ತು ಈ ಕ್ಷೇತ್ರದಲ್ಲಿ ನಾನು ಪೂಜೆ ಮಾಡಕ್ ಬಂದಿದ್ದೀನಿ. ನನ್ನ ಸ್ನೇಹಿತ, ಈ ವ್ಯಾಪ್ತಿಯ ನನ್ನ ಸ್ನೇಹಿತ, ಅಣ್ಣ ನಂದೊಂದು ಚಿಕ್ಕ ಕಾಣಿಕೆ, ನಿನ್ನ ಒಂದು ಚುನಾವಣೆ ಇರ್ಬೋದು, ನಿನ್ನ ಓಡಾಟಕ್ಕೆ ಇರ್ಬೋದು, ನೀನು ರಾಜ್ಯ ಸುತ್ತು ಒಂದು ವ್ಯವಸ್ಥೆಗೆ ನನ್ನ ಒಂದು ಪುಟ್ಟ ಕಾಣಿಕೆ ಯಾರಿಗೂ ಹೇಳ್ಬಾರ್ದು ಅಂತ ಅಲ್ಲಿ ನನ್ಗೆ 50,000 ಹಣವನ್ನ ನಮ್ಮ ಮಂಗಳೂರಿನ ಸ್ನೇಹಿತರು ಕೊಡ್ತಾರೆ. ನಾನು ಅವ್ರಿಗೇನೀಗ ಮಚ್ಚಿಡ್ಕೊ ಬಂದಿದ್ದ ನಿಮ್ನೆಲ್ಲ ಕರ್ಕೊ ವಸಲಾತಿಗೆ. ಇದು ಪ್ರೀತಿ. ಈ ತರ ಸಾವಿರಾರು ಜನ ಅಭಿಮಾನಿಗಳು, ನನ್ನ ಗುತ್ತಿಗೆದಾರ ಬಂಧುಗಳು ಒಂದು ಒಳ್ಳೆಯ ಕೆಲಸವನ್ನು ಆಗ್ಬೇಕು ಅಂತಾಗ ಅವ್ರಿಗೆ ಗೊತ್ತಿದೆ, ಇವತ್ತು ಈ ಸಮಾಜದಲ್ಲಿ ನಾವು ಸಂಘಟಿತರಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಶಕ್ತಿ ಇದೆ ಅಂತ ಗೊತ್ತಾದ್ರೆ ಮಾತ್ರ ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು ಗೌರವ ಕೊಡ್ತಾರೆ. ನೀ 100 ಕೋಟಿ ಹಣ ಮಡಗಿದ್ರು ಉಪಯೋಗ ಇಲ್ಲ, 100 ಕೋಟಿ ಹಣ ಇದ್ರೂ ಉಪಯೋಗ ಇಲ್ಲ. ಶಕ್ತಿ ಇರಬೇಕು, ಅದರ ಹಿಂದೆ ಒಂದು ದೊಡ್ಡ ಬಲ ಇದೆ ಅಂದ್ರೆ ಆ ವ್ಯಕ್ತಿಗೆ ಬೆಲೆ, ಹಣಕ್ಕೆ ಬೆಲೆ ಇಲ್ಲ.
ಇವತ್ತು ಒಂದು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದಾರೆ ಫ್ರೀಡಂ ಪಾರ್ಕ್ ಅಲ್ಲಿ, ಅಮೋಘವಾದ ಅದ್ಭುತವಾದ ವಿವಿಧ ಸಂಘಟನೆಗಳ ಸ್ಟ್ರೈಕು ಅಂತ. ಆ ಸ್ಟ್ರೈಕು ಚುನಾವಣೆ ಗಿಮ್ಮಿಕ್ಕು. ಅವ್ರು ಏನೇನ್ ಕೇಳಿದ್ದಾರೆ, OCCC already ಮಾಡಿದ್ದಾರೆ. ದೊಡ್ಡ ದೊಡ್ಡದಕ್ಕೆ ಏನು ಚಳಿಗಾಲ ಅಧಿವೇಶನದಲ್ಲಿ ಸುಗ್ರೀವಾಜ್ಞೆ ಮುಖಾಂತರ ವಿನಾಯಿತಿ ಕೊಡೋದಕ್ಕೂ ಚರ್ಚೆ ಆಗಿ ಆದೇಶ ಆಗಿದೆ. ಅದರ ಕಾಪಿ ತಾವೆಲ್ಲ ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡಿದ್ದೀರಾ. ಗುತ್ತಿಗೆದಾರರ ಅಸ್ತಿತ್ವ ಇಲ್ಲ ಅಂದ್ರು. ಇಂಟಿಮೇಷನ್ ಅಲ್ಲಿ ಗುತ್ತಿಗೆದಾರರ CR, ಸಮಾಪನ ವರದಿ ಹಾಗೂ ಪ್ರಥಮ ದರ್ಜೆ ಅಥವಾ ವ್ಯಾಲ್ಯೂಡ್ ಕಾಂಟ್ರಾಕ್ಟ್ ಹತ್ರ ಕೆಲಸವನ್ನು ನಿರ್ವಹಿಸಬೇಕು ಅಂತ ಇಂಟಿಮೇಷನ್ ಅಲ್ಲಿ ಬರ್ತಾ ಇದೆ. ಲಾಸ್ಟು ಈ RAPDRP ಬಂದಾಗಿಂದ ಬರ್ತಾ ಇರ್ಲಿಲ್ಲ. ಅದು ಸಿಟಿ ಲಿಮಿಟ್ ಅಲ್ಲಿ, ಗ್ರಾಮಾಂತರದಲ್ಲಿ ಇತ್ತು. ಹಾಗೆ IC charge, ಇವತ್ತು IC charge ನಿನ್ನೆಯಿಂದ ಕಡಿಮೆ ಆಗಿದೆ. ನೀವು ಗ್ರಾಮಾಂತರದವರು 30-40 ಸೈಟ್ಗೆ ಕೇವಲ 4 ಕಿಲೋವಾಟ್ಗೆ ಅಷ್ಟೇ ಕಟ್ಟಬೇಕು. ಮೊದಲು 50 ಕಿಲೋವಾಟ್ ಕೇಳಿದ್ರೆ 50 ಕಿಲೋವಾಟ್ಗೂ IC ಕೇಳೋರು, 10 ಕಿಲೋವಾಟ್ ಕೇಳಿದ್ರೆ 10 ಕಿಲೋವಾಟ್ IC ಕಟ್ಟಿಸ್ತಾ ಇದ್ರು. ಮೊನ್ನೆ ಅದು ಜಾರಿಯಾಗಿದೆ. ಗ್ರಾಮ ಈಗ OC 30-40 site ಎಲ್ಲ ಕಡೆ ಆಗಿದೆ. ನಮ್ಮ ಗ್ರಾಮಾಂತರದವರು ಹಣ ನಮ್ದೇನಾಯ್ತು ಗ್ರಾಮಾಂತರಕ್ಕಿಂತ? ಇಲ್ಲಿವರೆಗೆ ಗ್ರಾಮಾಂತರ ಪ್ರದೇಶದಲ್ಲಿ ಕಟ್ಟಡಗಳನ್ನ ಕಟ್ಟುವುದಕ್ಕೆ ಯಾವುದೇ ಗೈಡ್ ಲೈನ್ ಇರಲಿಲ್ಲ, ಸರ್ಕಾರದ ಯಾವುದೇ ಗೈಡ್ ಲೈನ್ ಇರಲಿಲ್ಲ. ಆದ್ರೆ ಹೊಸದಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಕಟ್ಟಡಗಳನ್ನು ಕಟ್ಟುವುದಕ್ಕೆ ಒಂದು ಹೊಸ ಗೈಡ್ ಲೈನ್ ಅನ್ನ ಸರ್ಕಾರ ಮಂಡನೆ ಮಾಡಿದೆ. ಯಾಕಂದ್ರೆ ಮೂಲ ಗ್ರಾಮ ಠಾಣೆ, ಗ್ರಾಮ ಬೆಳೀತಾ ಬೆಳೀತಾ ಸರ್ವೆ ನಂಬರ್ ಅಲ್ಲಿ ಕಟ್ಟುವಂತ ಮನೆಗಳು, ಫಾರಂ ಅಲ್ಲಿ ಕಟ್ಟುವಂತ ಮನೆಗಳು, ಇವಕ್ಕೆಲ್ಲ ಸೇರಿ ಒಂದು ಗೈಡ್ ಲೈನ್ ಅನ್ನು ಮಾಡಿದೆ. ಆ ಗೈಡ್ ಲೈನ್ ಸರ್ಕಾರದ ಮಟ್ಟದಲ್ಲಿದೆ. RDPR secretary ಅವರು ಬಿಹಾರ ಚುನಾವಣೆಯಲ್ಲಿ ಇರೋದ್ರಿಂದ ಆದೇಶ ಆಗಿಲ್ಲ. ರೂರಲ್ ಡೆವಲಪ್ಮೆಂಟ್, ಗ್ರಾಮೀಣ ಪಂಚಾಯತ್ ರಾಜ್ ಸೆಕ್ರೆಟರಿಗಳು ಆಗ್ತದೆ. ಇನ್ನೊಂದು ವಾರದಲ್ಲಿ ಒಂದು ಒಳ್ಳೆಯ ಆದೇಶ ಗ್ರಾಮಾಂತರ ಪ್ರದೇಶದವರೆಗೂ ಬರ್ತದೆ. ಇದು ಓಸಿ ಬಗ್ಗೆ ಹೋರಾಟ. ನಾವೆಲ್ಲ ಎಷ್ಟು ಹೋರಾಟ ಮಾಡಿದೀವಿ. ತುಂಡು ಗುತ್ತಿಗೆ ಕೊಡ್ತಾ ಇದ್ದಾರೆ, ಆದ್ರೂ ಟೆಂಡರ್ಗಳನ್ನ ಕರೀತಾ ಇದ್ದಾರೆ. ನಾವು ಅದ್ರ ಮೊನ್ನೆ ಗಲಾಟೆ ಮಾಡಿದಾಗ ಒಂದು ಸಭೆ ಆಯ್ತು. ಇನ್ನು ಮುಂದೆ ಸ್ಥಳೀಯರಿಗೆ ಯಾವ್ಯಾವ ಕಾಮಗಾರಿಗಳನ್ನ ಕೊಡ್ತೀರಾ, ಆ ಕಾಮಗಾರಿಗಳನ್ನ ಟೆಂಡರ್ ಕರಿ ಕುಡ್ದು ಒಂದು ಸರ್ಕಾರದ ಸುತ್ತೋಲೆ 5 ಕಂಪನಿಗಳಿಗೆ ಆಗ್ಬೇಕು ಅಂತ ಚರ್ಚೆ ಮಾಡಿ, ಗಂಗಾ ಕಲ್ಯಾಣ, ಕುಡಿಯೋ ನೀರದು, local planning, service connection, R&M work, hazards ವರ್ಕ್ಗಳು 5 ಲಕ್ಷದ ಕಾಮಗಾರಿಗಳನ್ನು ಇನ್ನು ಮುಂದೆ ಯಾವುದೂ ಟೆಂಡರ್ಗಳಿಗೆ ಅಳವಡಿಸಂಗಿಲ್ಲ. ಅದು ಸ್ಥಳೀಯ ಗುತ್ತಿಗೆದಾರರಿಗೆ LC ಇರ್ಬೋದು, PTK ಇರ್ಬೋದು, TTK ಇರ್ಬೋದು, ಈ ಮುಖಾಂತರ ಕೊಡಬೇಕು ಅಂತ ಸರ್ಕಾರದ ಸುತ್ತೋಲೆ ಕಳೆದ ವಾರನೇ ಬರಬೇಕಾಗಿತ್ತು. ಮಾನ್ಯ ನಮ್ಮ KPTCL MD ಅವರಾದ ಪಂಕಜ್ ಕುಮಾರ್ ಪಾಂಡೆ ಅವರು ಅವರ ತಾಯಿ ಆರೋಗ್ಯ ಸರಿ ಇಲ್ಲ, ಒಂದು ವಾರ ರಜೆ ಹಾಕಿ ಊರಿಗೆ ಹೋಗಿದ್ದಾರೆ, ಇವತ್ತು ಬಂದಿದ್ದಾರೆ. ಇನ್ನು 2-3 ದಿನದಲ್ಲಿ ಅದು ಆದೇಶ ಆಗ್ತದೆ. ಅಲ್ಲಿಯವರೆಗೆ ಯಾವುದೇ ಟೆಂಡರ್ ಆಗಲ್ಲ. ಇನ್ನೂ ಒಂದು ವಿಷಯ, ನಾವು 2022, 12/6/2022ರಲ್ಲಿ ಗೆದ್ದ ನಂತರ ಬೆಸ್ಕಾಂ ಕಂಪ್ನಿಯಲ್ಲಿ ಒಂದು ಟೆಂಡರ್ನ ಆಗಕ್ಕೆ ಬಿಟ್ಟಿಲ್ಲ. ತಿಳ್ಕೊಳ್ಳಿ, ಬೆಸ್ಕಾಂ ವ್ಯಾಪ್ತಿಯ ಗುತ್ತಿಗೆದಾರರು ಒಂದು ಟೆಂಡರ್ ಆಗಕ್ಕೆ ಬಿಟ್ಟಿಲ್ಲ ಹೊಸದಾಗಿ. ಬಾಬಾನೇ ಹೇಳ್ತಾ ಇದ್ರು, LC ಕೆಲಸವನ್ನ ಮಾಡುವಾಗ ಆಕ್ಸಿಡೆಂಟ್ ಆದಾಗ ಲಕ್ಷಾಂತರ ಹಣವನ್ನ ನಮ್ಮ ಒಬ್ಬ ಗುತ್ತಿಗೆದಾರರು 10,000 ಕಾಮಗಾರಿಗಳನ್ನು ಮಾಡಕ್ ಹೋಗಿ ಗುತ್ತಿಗೆ ಕಾರ್ಮಿಕರು ಮರಣವನ್ನು ಹೊಂದಾಗ 10ರಿಂದ 15 ಲಕ್ಷ ಹಣವನ್ನ ಕಾಂಪನ್ಸೇಷನ್ ಅನ್ನು ಕೊಟ್ಟಿದ್ದೀವಿ. ಅದನ್ನು ಚರ್ಚೆ ಮಾಡಿದೀವಿ. ಅದು ಸರ್ಕಾರದ ಸುತ್ತೋಲೆಯಲ್ಲಿ ಬರ್ತದೆ. ಏನು ಒಬ್ಬ ಕಾರ್ಮಿಕ LC ಕೆಲಸವನ್ನ ಮಾಡುವಾಗ ಮರಣ ಆಗ್ತಾರೆ, ಏನು ಪವರ್ ಮ್ಯಾನ್ಗಳಿಗೆ ಸವಲತ್ತುಗಳನ್ನ ಕೊಡ್ತೀರಾ, ಆ ಸವಲತ್ತುಗಳನ್ನು ನಮ್ಮ ಕಾರ್ಮಿಕರಿಗೆ ಕೊಡಬೇಕು. ಅದು ಡೆತ್ ಆಗ್ಬೋದು ಅಥವಾ ಹಾಸ್ಪಿಟಲೈಸ್ ಆಗ್ಬೋದು. ಅದನ್ನು ಕೊಟ್ಟಾಗ ಮಾತ್ರ ನಾವು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸವನ್ನ ಮಾಡೋಕೆ ಸಾಧ್ಯ. ನೀವೇ LC ಕೊಟ್ಟಿರ್ತೀರಿ, ನೀವೇ LC number ಕೊಟ್ಟಿರ್ತೀರಾ, ನನ್ನ ಕಾರ್ಮಿಕ ಕೆಲಸವನ್ನ ಮಾಡ್ತಾ ಇರ್ತಾನೆ, ಕರೆಂಟ್ ನಾವು ರಿಟರ್ನ್ ಮಾಡಿದ್ದೀವಿ ಅಂದ್ರೆ ಅವರು ತಗೊಳ್ಳಲ್ಲ. ನಿಮ್ಮವರೇ ಮಾಡುವಂತ ಅಜಾಗರೂಕತೆಗಳಿಂದ ನಮ್ಮ ಕಾರ್ಮಿಕರು ಮರಣವನ್ನು ಹೊಂದ್ತಾ ಇದ್ದಾರೆ. ಅದು ಆದೇಶ ಆಗ್ತದೆ ಬಾಬಣ್ಣ. ಈ ಚುನಾವಣೆ ಒಳಗಡೆ ಮುಂದಿನ ವಾರ ಇವೆಲ್ಲ ಆದೇಶಗಳನ್ನ ಮಾಡಿಸ್ಕೊಡ್ತೀವಿ. ಹಾಗೆ ನಮ್ಮ ಗ್ರಾಮಾಂತರದ ಗುತ್ತಿಗೆದಾರರಿಗೆ ನಾನು ಈ ಒಂದು ಸನ್ನಿಧಿಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರಮುಖವಾಗಿ 3 ಕಾರ್ಯಕ್ರಮಗಳನ್ನ ಮುಂದಿನ 5 ವರ್ಷಗಳಲ್ಲಿ ನಾವು ಮಾಡೇ ತೀರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಒಂದು, ಸಮುದಾಯ ಭವನವನ್ನ ಕಟ್ಟೋದು. ನಾವು ಗೆದ್ದ ಒಂದು ತಿಂಗಳಿಗೆ ನಾವು ಗುದ್ಲಿ ಪೂಜೆಯನ್ನ ಮಾಡ್ತೀವಿ. ಅದಕ್ಕೆ 10 ಕೋಟಿ ಹಣ ಖರ್ಚಾದ್ರೂ ನಮ್ಮ ಸದಸ್ಯರು ಕೊಡುವಂತ ಸದಸ್ಯರಿದ್ದಾರೆ, ಆ ಕೆಲಸವನ್ನ ಮಾಡ್ತೀವಿ. ಒಬ್ಬ ಸಾಮಾನ್ಯ ಗುತ್ತಿಗೆದಾರರನ್ನು ಅಭಿವೃದ್ಧಿ ಆಗ್ಬೇಕು ಅಂದ್ರೆ, ಈಗ ನಮ್ಮ ಸ್ನೇಹಿತರು ಮಾತಾಡ್ತಾ ಇದ್ರು, ಅವ್ರಿಗೆ ಆರೋಗ್ಯ ತೊಂದರೆ ಆದಾಗ ನಾವೇನೋ ಒಂದು 10,000 ರೂಪಾಯಿ ಸಂಘದಿಂದ ಕೊಡ್ತಾ ಇದೀವಿ, ಅದು ಏನೂ ಸಾಕಾಗಲ್ಲ. ಅದರಿಂದ ನಾವು PWD ಟೆಂಡರ್ಗಳಲ್ಲಿ ಅಳವಡಿಸಿರುವ ಕಾಂಟ್ರಾಕ್ಟ್ ವೆಲ್ಫೇರ್ ಫಂಡ್ ಅನ್ನ ನಮ್ಮ ಇಂಧನ ಇಲಾಖೆಯಲ್ಲಿ ಅಳವಡಿಸಿ ಸುಮಾರು 15,000 ಕೋಟಿ ಕೆಲಸಗಳಾಗ್ತದೆ. ಅದರಲ್ಲಿ 0.5% ಅನ್ನು ಡಿಡಕ್ಟ್ ಮಾಡಿ ಅದನ್ನ ನಮ್ಮ ಗುತ್ತಿಗೆದಾರರ ಅಭಿವೃದ್ಧಿಗೆ ಉಪಯೋಗಿಸುವಂತ ಕಾರ್ಯಕ್ರಮಕ್ಕೆ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಮನ್ಸು ಮಾಡೋದ್ರೆ ಇನ್ನೊಂದು ವಾರಕ್ಕಾಗ್ತದೆ ಅದು.
15,000 ಕೋಟಿಗೆ 0.5% ಅಲ್ಲಿ 75 ಕೋಟಿ ಹಣ ಪ್ರತಿ ವರ್ಷ ಗುತ್ತಿಗೆದಾರರ ವೆಲ್ಫೇರ್ ಫಂಡ್ಗೆ ಬರ್ತದೆ. ಅದು ಸಿವಿಲ್ ಕಾಂಟ್ರಾಕ್ಟ್ಗಳ ಇದರಲ್ಲಿದೆ, ನಮ್ಮಲ್ಲಿ ಇಲ್ಲ. ಅದನ್ನ ಜಾರಿ ಮಾಡಿದಾಗ ಯಾರೊಬ್ಬ ಗುತ್ತಿಗೆದಾರನಿಗೆ ಹಾಸ್ಪಿಟಲೈಸ್ ಆದ್ರೆ ಅಥವಾ ಅವರ ಮಕ್ಕಳ ಕಲ್ಯಾಣ ಇರ್ಬೋದು, ಅವರ ಮಕ್ಕಳ ಎಜುಕೇಶನ್ ಇರ್ಬೋದು, ಅವರ ಮಕ್ಕಳ ಮದುವೆಗಿರ್ಬೋದು, ಅಥವಾ ವ್ಯಕ್ತಿ ಮರಣವನ್ನ ಹೊಂದಿದಾಗ ನಾವು 1 ಲಕ್ಷ 2 ಲಕ್ಷ ಕೊಡ್ತೀವಿ. ಇವತ್ತು 7 ಲಕ್ಷ ಮಾಡಿದೀವಿ. ಅದು ಮೂಲಭೂತ ಸೌಕರ್ಯವಾಗಿ ನಾವು ಬಾಟಮ್ ಗುತ್ತಿಗೆದಾರರ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಈ ಕಾರ್ಯಕ್ರಮಗಳನ್ನ ಮಾಡೇ ತೀರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ಗುತ್ತಿಗೆದಾರರ ಅಭಿವೃದ್ಧಿ ಸಂಘಟನೆ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ ಮೂಲ ಉದ್ದೇಶ ಏನಂತ
ಸ್ಮಾರ್ಟ್ ಮೀಟರ್ ಬಗ್ಗೆ ಹೇಳ್ತಾ ಇದ್ದಾರೆ, ಕೋರ್ಟ್ ವಿಷಯ ಹೇಳಿ.
ಅಣ್ಣ ಮಾತಾಡ್ತೀನಿ, ಮೊನ್ನೆ ಅದ್ರ ಬಗ್ಗೆ ಮಾತಾಡ್ತೀನಿ.
ಆಮೇಲೆ ಈಗ 40-30 ಬಾಡಿಗೆ ಸರ್ವಿಸ್ ಕೊಡ್ತಾರಲ್ಲ, ದುಡ್ಡು ಕೊಟ್ಕೊಂತ.
ನಮ್ಮ ಸ್ನೇಹಿತರು ಒಬ್ರು ಸ್ಮಾರ್ಟ್ ಮೀಟರ್ ಬಗ್ಗೆ ಚರ್ಚೆ ಆಗ್ತಾ ಇದೆ. 900 ರೂಪಾಯಿ ಮೀಟರ್ ಬಂದು 8,000 ಆಯ್ತು, 2,200 ಮೀಟರ್ 15,000 ಆಯ್ತು, 2,400 ETV metre 28,000 18,000 ಆಗಿದೆ. ಇದರ ಬಗ್ಗೆ ಪ್ರಸ್ತಾವನೆಯನ್ನ ನಾವು ಗುತ್ತಿಗೆದಾರರೇ ಮಾಡುದು, ಅದಕ್ಕೆ ಹೋರಾಟವನ್ನ ಮಾಡುದು, ಅದು ಕೋರ್ಟ್ಗೆ ಹೋಯಿತು. ಕೋರ್ಟ್ಗೆ ಹೋದಾಗ ಅದು ಕೋರ್ಟು, ನಮ್ಮ ಇಂಧನ ಸಚಿವರು ಕೋರ್ಟ್ ತೀರ್ಮಾನಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ಹೇಳಿದ್ದಾರೆ. ಕೋರ್ಟು ಇನ್ನೂ ಆರ್ಡರ್ ಮಾಡಿಲ್ಲ, ಕೇಸನ್ನ ರಿಸರ್ವ್ ಮಾಡಿಟ್ಟಿದೆ. ಆರ್ಡರ್ ಏನಂತ ಬರ್ತದೆ ಗೊತ್ತಿಲ್ಲ. ಹಾಗೆ ಇವ್ರು ಹೇಳ್ತಾ ಇದ್ದಾರೆ ಮೀಟರ್ ಹಾಕ್ಬೇಡಿ ಅಂತ ಆದೇಶ ಆಗಿದೆ ಅಂತ, ಎಲ್ಲೂ ಆಗಿಲ್ಲ. ಆ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಬ್ಬ ಗ್ರಾಹಕ ಕೋರ್ಟ್ಗೆ ಹೋಗಿದ್ದ. ಆ ಗ್ರಾಹಕ ಒಬ್ಬನಿಗೆ ಒಂದು ಆದೇಶ ಮಾಡ್ತು ಕೋರ್ಟು, ಈ ವ್ಯಕ್ತಿಗೆ ಹಳೆ ಮೀಟರ್ನೇ ಹಾಕಿ, ಹೊಸ ಮೀಟರ್ನ ನೀವು ಇನ್ಸಿಸ್ಟ್ ಮಾಡಂಗಿಲ್ಲ ಅಂತ ಆ ವ್ಯಕ್ತಿ ಒಬ್ಬರಿಗೆ ಆದೇಶ ಆಗಿರೋದು, ಸಾಮೂಹಿಕವಾಗಿ ಆದೇಶ ಆಗಿಲ್ಲ. ಅದು ಸ್ಮಾರ್ಟ್ ಮೀಟರ್ದು ಈ ಲೆವೆಲ್ ಅಲ್ಲಿ ಈಗಿದೆ. ಈಗ ಅದಕ್ಕೆ ಈಗ ಮೀಟರ್ಗಳ ಅವೈಲಬಿಲಿಟಿನೂ ತುಂಬಾ ಸ್ಟೋರ್ಗಳಲ್ಲಿ ಅಥವಾ ಔಟ್ಲೆಟ್ಗಳಲ್ಲಿ ಸಿಗ್ತಾ ಇಲ್ಲ. ಕಾರಣ ಏನಂದ್ರೆ ಅವನು ಒಂದು 5,000 ಮೀಟರ್ನ ತಂದು ಪರ್ಚೇಸ್ ಮಾಡಿ ಇಟ್ಬಿಟ್ಟು ಕೋರ್ಟು ಬೇಡ ಅಂದ್ಬಿಟ್ರೆ ಅವನು ಮೀಟರ್ ಏನ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಸ್ವಲ್ಪ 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 ತರ್ತಾ ಇದ್ದಾನೆ. ಅದು ಕೋರ್ಟಲ್ಲಿದೆ, ಕೋರ್ಟು ಆದೇಶವನ್ನ ಮಾಡ್ತದೆ. ಅದರಿಂದ ಸ್ನೇಹಿತರೆ, ನಾವು ಇಷ್ಟೆಲ್ಲ ಕಾರ್ಯಕ್ರಮವನ್ನ ಮಾಡಿದ ಮೂಲ ಉದ್ದೇಶ ಇವತ್ತು ಇಷ್ಟೆಲ್ಲ ಸಂಘಟಿತರಾಗಿ ನಾವು ಬೆಳಿಬೇಕು ಅಂತ. ಇವತ್ತು ನಮ್ಮ ಸಂಘ ಯಾವ ಲೆವೆಲ್ ಅಲ್ಲಿ ಇದೆ, ಒಂದು ಎನರ್ಜಿ ಮಿನಿಸ್ಟರ್ ಇರ್ಬೋದು, ಇಂಧನ ಇಲಾಖೆ ಅಧಿಕಾರಿಗಳಿರ್ಬೋದು, ತುಂಬಾ ಗೌರವಾನ್ವಿತವಾಗಿ ನಮ್ಮ ಅಹವಾಲುಗಳನ್ನ ಕೇಳ್ತಾರೆ. ಇವತ್ತು ಹಲವಾರು ಜನ ಬೆಂಗಳೂರು ಸ್ನೇಹಿತರುಗಳಿದ್ದಾರೆ. ಹಿಂದೆ OC 2017ರಲ್ಲಿ ಜಾರಿಯಾದಾಗ ಅವತ್ತಿನ ಇಂದಿನ ಸಚಿವರ ಮನೆಗೆ ನಾವು ಡಿಮ್ಯಾಂಡ್ ಅನ್ನ ತಕ್ಕೋ ಹೋದ್ರೆ ಇವತ್ತಿನ ಉಪಮುಖ್ಯಮಂತ್ರಿಗಳು, ಅವತ್ತಿನ ಇಂಧನ ಸಚಿವರು, ಅವ್ರ ಮನೆ ಹತ್ರ ನಮ್ಮ ಪದಾಧಿಕಾರಿಗಳು, ನಮ್ಮ ಸ್ನೇಹಿತರು ಹೋದ್ರೆ ಏನ್ ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ರು? ಆಯ್ತು ಹೋಗಪ್ಪ ಅಂತ ಇದ್ರು. ಇವತ್ತು ಅದೇ ಉಪಮುಖ್ಯಮಂತ್ರಿಗಳು ಅವರ ಹೋಮ್ ಗೃಹ ಕಚೇರಿಯಲ್ಲಿ ಒಂದು 700-800 ಜನಕ್ಕೆ ಚೇರನ್ನು ಹಾಕಿಸಿ ಕಾಫಿ ಟೀ ಕೊಟ್ಟು ಅವರ ಅಮೂಲ್ಯವಾದ ಸಮಯವನ್ನು 1 ಗಂಟೆ ನಮಗೆ ಮೀಸಲಿಟ್ಟು ಚರ್ಚೆ ಮಾಡ್ತಾರೆ. ಇದು ಈ ಸಂಘದ ಶಕ್ತಿ. ಇದು ಕಳೆದ 40 ತಿಂಗಳಿಂದ ನಡೆದಿರುವಂತ ಸಂಘದ ಶಕ್ತಿ. ಇಲ್ಲೇನ್ ರಮೇಶ್ ಉದ್ಧಾರ ಆಗಿಲ್ಲ. ನಾಳೆ ಈ ಗುತ್ತಿಗೆದಾರರ ಸಂಘಕ್ಕೆ ಯಾರೇ ಒಬ್ಬ ಅಧ್ಯಕ್ಷ ಆದ್ರೆ ಅದಕ್ಕೆ ತನ್ನದೇ ಆದ ಘನತೆ, ಗೌರವ ಇದ್ದಾಗ ಮಾತ್ರ ಸದಸ್ಯರ ಸೇವೆಯನ್ನ ಮಾಡಕ್ಕೆ ಸಾಧ್ಯ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಇವತ್ತು ನಮ್ಮನ್ನು ಯಾವ ರೇಂಜ್ ಅಲ್ಲಿ ಕ್ವಶನ್ ಕೇಳ್ತಾ ಇದ್ದಾರೆ ಅಂದ್ರೆ, ಕ್ಯಾಬಿನೆಟ್ ಮೀಟಿಂಗ್ ಆಗ್ತದೆ, 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಮುಗ್ದೇ ಇರಲ್ಲ, ಆಗ್ಲೇ ಫೋನ್ ಮಾಡ್ತಾರೆ, ಏನಣ್ಣ ಆಯ್ತು ಕ್ಯಾಬಿನೆಟ್ ಮೀಟಿಂಗು ಓಸಿ ಬಗ್ಗೆ ಅಂತ ಕೇಳ್ತಾರೆ. ಅಂದ್ರೆ ಆ ಲೆವೆಲ್ ನೆಟ್ವರ್ಕ್ ಅನ್ನ ನಮ್ಮ ಸಂಘ ಹೊಂದಿದೆ ಅಂತ ಅರ್ಥ. ಕ್ಯಾಬಿನೆಟ್ ಮೀಟಿಂಗ್ ಆದ್ರೆ ನಮ್ಮನ್ನ ಕೇಳ್ತಾರೆ, ಯಾಕಂದ್ರೆ ಕ್ಯಾಬಿನೆಟ್ ಮೀಟಿಂಗ್ ಒಳಗಡೆ ನಮ್ಮನ್ನ ಬಿಡೋದು ಇಲ್ಲ, ಅವತ್ತು ವಿಧಾನಸೌಧ ಒಳಗಡೆಗೂ ಬಿಡೋಲ್ಲ. ಆದ್ರೆ ಒಂದು ಅಧಿಕಾರಿಯ ನೆಟ್ವರ್ಕ್ಗಳು ತಕ್ಷಣ ಮಾಹಿತಿಯನ್ನ ರವಾನೆ ಮಾಡ್ತಾರೆ. ಬೆಳಿಗ್ಗೆ ಹೇಳ್ತಾರೆ ಕ್ಯಾಬಿನೆಟ್ ಅಲ್ಲಿ ನಿಮ್ದು ಅಜೆಂಡಾ ಇದೆ, ಸಂಜೆ ಅಜೆಂಡಾ ಏನಾಯ್ತು ಅಂತಾನು ಡಾಕ್ಯುಮೆಂಟ್ ಕಳ್ಸಿಕೊಡ್ತಾರೆ. ಇವತ್ತು ಈ ಸಂಘ ಇಷ್ಟು ಅದ್ಭುತವಾಗಿ ಬೆಳೆದಿದೆ ಸ್ನೇಹಿತರೆ. ಅವ್ರು 100 ಜನ 100 ಹೇಳಿ, ನಾನು ಕೊನೆಯದಾಗಿ ಒಂದೇ ಮಾತನ್ನ ಹೇಳ್ತೀನಿ. ನಾವು ಇಲ್ಲಿಯವರೆಗೆ ನನ್ನ 2008 ನಾನು ಈ ವೃತ್ತಿಯ ಅಸೋಸಿಯೇಷನ್ ಆಕ್ಟಿವಿಟೀಸ್ಗೆ ಬಂದೆ. ಸುಮಾರು 17 ವರ್ಷಗಳು ಅಸೋಸಿಯೇಷನ್ ಅಲ್ಲಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿದ್ದೀನಿ. ನಾನು ತಾಯಿ ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ಕುಂತಿದ್ದಾಳೆ, ಅವಳಿಗೆ ನನ್ನ ಎಲ್ಲ ಕೆಲಸವನ್ನು ಅರ್ಪಿಸ್ತಾ ಇದ್ದೀನಿ. ನಾನು ಈ ಸಂಘದ ಹುದ್ದೆ, ಸಂಘದ ಹೆಸರು ಅಥವಾ ಏನಾದರೂ ನಿಮ್ಗಳ ಹೆಸರು ಹೇಳಿ ಒಂದೇ ಒಂದು ರೂಪಾಯಿನ ಸಂಪಾದನೆ ಮಾಡಿದ್ರೆ ನಮಗೆ ಯಶಸ್ಸು ಬೇಡ. ಇವತ್ತು ಗಣೇಶನ ಸನ್ನಿಧಿಯಲ್ಲಿ ನಾವು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ವಿ, 1 ರೂಪಾಯಿ ಸಂಘವನ್ನು ನಾವು ತಿಂದಿಲ್ಲ, 1 ರೂಪಾಯಿ ಈ ಹುದ್ದೆಯಿಂದ ನಾವು ಸಂಪಾದನೆ ಮಾಡಿಲ್ಲ, ಈ ಹುದ್ದೆಯಲ್ಲಿ 1 ರೂಪಾಯಿ ಗೌರ್ಮೆಂಟ್ ಕೆಲಸವನ್ನು ಪಡೆದಿಲ್ಲ. ಗಂಟೆಗೋಸ್ಕರ ಅವ್ರು ಎಲ್ಲೇ ಕರೆದ್ರೆ ಹೇಳಕ್ ಇಷ್ಟಪಡ್ತೀನಿ, ಅವರು ಹಣವನ್ನ ಕಳ್ಳನ ಮನಸ್ಸು ಒಳೊಳಗೆ ಅಂತ ಹೇಳ್ತಾರಲ್ಲ, ಅವ್ರ ಪರಿಸ್ಥಿತಿ ಹಂಗಾಗಿದೆ. ಇವತ್ತು ಸ್ಟ್ರೈಕ್ ಮಾಡಿ ಯಾರಿಗೂ ಅವಮಾನ ಆಯ್ತು? ಎಷ್ಟು ಜನ ಇದ್ರು ಇವತ್ತು ಸ್ಟ್ರೈಕ್ ಅಲ್ಲಿ? ಮೀಡಿಯಾದವರು ನಮ್ಗೆ ಇದನ್ನ ಕಳ್ಸಿಕೊಡ್ತಾರೆ, ಏನ್ರಿ ಸ್ಟ್ರೈಕ್ ಅಂತ ಹೇಳ್ತಾ ಇದೀರಿ, ಇಲ್ಲಿ 100 ಜನ ಇದೀರಿ ಅಂತ ನನ್ನ ಕೇಳ್ತಾ ಇದ್ದಾರೆ ಮೀಡಿಯಾದವರು. ಸ್ವಾಮಿ, ಆ ಸಂಘಟನೆಗೂ ನಮಗೂ ಸಂಬಂಧ ಇಲ್ಲ ಅಂತ. ಇವತ್ತು ಅವ್ರು ಮಾಡಿದ್ದೇನು? 104.5 ವರ್ಷ, 104 ವರ್ಷ ಪೂರೈಸಿರುವ ಸಂಘ ಯಾವತ್ತೂ ಡಿವೈಡ್ ಆಗಿಲ್ಲ. ಇವತ್ತು ಇತಿಹಾಸದ ಪುಟಕ್ಕೆ ತೋರಿಸ್ತಾ ಇದ್ದಾರೆ, ನಾವು ಬೇರೆ ಒಂದು ಗುಂಪಿದೀವಿ ಅಂತ ತೋರಿಸ್ತಾ ಇದ್ದಾರೆ. ಅದನ್ನ ಮಾಡ್ತಾ ಇರೋರು ಯಾರು?
ಈ ಸಂಘದಲ್ಲಿ 10-15 ವರ್ಷಗಳು ಹಲವಾರು ಹುದ್ದೆಗಳನ್ನ ಉಪಯೋಗಿಸಿ ನಿಮ್ಮ ಸೇವೆ ಮಾಡಿ ಅವ್ರ ಸೇವೆಯನ್ನು ಮಾಡಿದಂತ ಮಹಾನ್ ಗಣ್ಯ ವ್ಯಕ್ತಿಗಳು ಇವತ್ತು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡಿದಾಗ ಒಬ್ರು ಬಂದಿಲ್ಲ. ಯಾರು ನೋಡಿದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ 2 ದಿನ ನಾವು ಮಲಗಿದ್ದು, ಒಬ್ರು ಬಂದಿಲ್ಲ. ಒಬ್ಬ ತುಮಕೂರು ಮಹಾಶಯ ಹೇಳ್ತಾನೆ, ತುಮಕೂರಲ್ಲಿ 3 ದಿನ, ತುಮಕೂರು ಅಧ್ಯಕ್ಷರಿದ್ದಾರೆ, 3 ದಿನ ಫುಟ್ಪಾತ್ ಅಲ್ಲಿ ಮಲಗಿದೀವಿ, ಒಂದ್ ದಿನ ಬರ್ಲಿಲ್ಲ. ಇನ್ನೊಬ್ಬ ಶಿವಮೊಗ್ಗದಿಂದ ಹರ್ಚ್ಕೊತಾನೆ, ಅಲ್ಲೂ 3 ದಿನ ಮಲಗಿದ್ದು, ಅಲ್ಲಿ ಯಾರು ಬರ್ಲಿಲ್ಲ. ಇಲ್ಲಿ ಮಾಲಿ ಪಾಟೀಲ್ ಇದ್ದಾರೆ, ಬೆಳಗಾಮಲ್ಲಿ ಸಮಸ್ಯೆಯಾಗಿ MD ಅವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ಬೇಕಾದ್ರೆ ಮಳೆಯಲ್ಲಿ 2 ದಿನ ಕುಂತಿದ್ದೀವಿ. ಅವತ್ತು ಇವ್ರು ಯಾರು ಮಹಾನ್ ನಾಯಕರು ಬರ್ಲಿಲ್ಲ. ಇವತ್ತು ಪ್ರೀತಿ ಉಕ್ಕಿದೆ. ಒಂದೇ ಒಂದು ಉದಾಹರಣೆ ಹೇಳ್ಬಲ್ಲೆ, ಕೆಲಸ ಮಾಡಿಲ್ಲ ಅಂದ್ರೆ ಚುನಾವಣೆ ಇದೆ, ಇನ್ನು ಕೇವಲ 34 ದಿನಕ್ಕೆ ಚುನಾವಣೆ ಇದೆ. ನಾನು ಕೆಲಸವನ್ನ ಮಾಡಿಲ್ಲ ಅಂದ್ರೆ ಬೆನಿಫಿಟ್ ಯಾರಿಗೆ? ಯಾರಿಗೆ ಸರ್? ಆ ತಂಡಕ್ಕೆ ತಾನೆ, ಆ ತಂಡಕ್ಕೆ ತಾನೆ. ಗೆದ್ಬಿಟ್ಟು ಇನ್ನು 34 ದಿನಕ್ಕೆ ಮಾಡ್ಬೋದಾಗಿತ್ತಲ್ವಾ? ಮಾಡ್ಬೋದಾಗಿತ್ತಲ್ವಾ? ಕೆಟ್ಟ ಹೆಸರು ಬರ್ಲಿ ತಂಡಕ್ಕೆ, ಈ ರಾಜ್ಯಾಧ್ಯಕ್ಷರಿಗೆ ಕೆಟ್ಟ ಹೆಸರು ಬರ್ಲಿ ಅಂತ ಹೇಳ್ಬೇಕು. ಅವ್ರಿಗೆ ಭಯ ಕಾಡ್ತಾ ಇದೆ. ಶಾಶ್ವತವಾಗಿ ನೀವೆಲ್ಲ ಹೆಣ್ಣನ್ನ ನೋಡಿ ಹುಡುಗಿ ಹುಡುಕಿ ಮದುವೆ ಮಾಡಿ ಪ್ರಸ್ತ ಎಲ್ಲವನ್ನ ಮಾಡಿದ್ದೀರ ನೀವು. ಅಲ್ಲಿ ಏನೇ ಆದ್ರೂ ಅದು ನಂದು, ಅಲ್ಲಿ ಏನೇ ಆಗಿದ್ರು ಅದು ನಂದು, ನಮ್ಮ ತಂಡದ್ದು, ನಮ್ಮ ಪದಾಧಿಕಾರಿಗಳದ್ದು. ಬೇರೆಯವರು ನಂದು ಅಂತ ಹೇಳಕ್ಕಾಗಲ್ಲ. ಅವ್ರಿಗೆ ಭಯ ಇದೆ. ಸುಮ್ಮನೆ ಹಿಂಗಾರು ಸ್ಟ್ರೈಕ್ ಮಾಡಿ ನಾವು ಗುತ್ತಿಗೆದಾರರ ಪರವಾಗಿ ಇದೀವಿ ಅಂತ ತೋರಿಸೋ ಉದ್ದೇಶದಲ್ಲಿ ಇವತ್ತು ಸ್ಟ್ರೈಕ್ ಮಾಡಿ ನಮ್ಮ ಮರ್ಯಾದೆಯನ್ನು ಹಾಳು ಮಾಡಿದಂತ ಮಹಾನ್ ನಾಯಕರುಗಳು. ಅವ್ರ ವರ್ಡ್ ನಾವ್ ಹೇಳಲ್ಲ, ಅವರ ವರ್ಡ್ಗಳನ್ನ ನಾವ್ ಹೇಳಲ್ಲ. ಅವ್ರು ಹೇಳೋ ವರ್ಡ್ಗಳೆಲ್ಲ ನಮಗೆ ಆಶೀರ್ವಾದ. ಅವ್ರು ಏನೇ ಹೇಳಿದ್ರು ಅದನ್ನ ನಾವು ಭಕ್ತಿಪೂರ್ವಕವಾಗಿ ಸ್ವೀಕರಿಸ್ತೀವಿ. ಅದಕ್ಕೆ ಡಿಸೆಂಬರ್ 14ನೇ ತಾರೀಕು ನನ್ನ ಗುತ್ತಿಗೆದಾರ ಬಂಧುಗಳು ಉತ್ತರವನ್ನು ಮತ ಹಾಕುವ ಮುಖಾಂತರ ಕೊಡ್ತಾರೆ. ಅವತ್ತು ನಾನು ಮಾತಾಡ್ತೀನಿ. ಅದರಿಂದ ಸ್ನೇಹಿತರೆ, ಈ ದಿನ ತಾವೆಲ್ಲ ಈ ಪುಣ್ಯಕ್ಷೇತ್ರದಲ್ಲಿ ನಾವೆಲ್ಲ ವಿಘ್ನೇಶನ ಆಶೀರ್ವಾದವನ್ನು ಪಡೆದು ನಾಳೆಯಿಂದ ನಾವು ಚುನಾವಣೆ ಪ್ರಚಾರಕ್ಕೆ ಹೋಗ್ತಾ ಇದ್ದೀನಿ. ತಾವೆಲ್ಲ ಬೆಂಗಳೂರು ವ್ಯಾಪ್ತಿಯ ನನ್ನ ಮಹಾನ್ ಲೀಡರ್ಗಳಿದ್ದಾರೆ, ಹಲವಾರು ಸ್ನೇಹಿತರುಗಳಿದ್ದಾರೆ. ದಯವಿಟ್ಟು ತಾವುಗಳು ನಾಳೆಯಿಂದ ಒಂದು ಸಂಕಲ್ಪವನ್ನು ಮಾಡಿ. ಇನ್ನು 33 ದಿನ ಇದೆ. ಪ್ರತಿಯೊಬ್ಬ ಗುತ್ತಿಗೆದಾರನ ಮನೆಗೆ ಹೋಗಿ ನಾವು ಏನು ಕಳೆದ 40 ತಿಂಗಳಿಂದ ಮಾಡಿದೀವಿ, ನಮ್ಮ ಬಗ್ಗೆ ಅವ್ರು ಏನೇನು ಅಪಾದನೆಗಳನ್ನ ಮಾಡ್ತಾ ಇದ್ದಾರೆ, ಅಪಾದನೆಗಳು ಸುಳ್ಳು ಅನ್ನೋದನ್ನ ತಿಳಿಸುವ ಮುಖಾಂತರ ಆರ್.ಆರ್ ತಂಡಕ್ಕೆ ಬೆಂಗಳೂರು, ನಮ್ಮ ತುಮಕೂರು ಇರ್ಬೋದು, ಕೋಲಾರ, ಚಿಕ್ಕಬಳ್ಳಾಪುರ, ಈ ಸುತ್ತಮುತ್ತ ಭಾಗದ ಹೆಚ್ಚಿನ ಮತಗಳು ನಮ್ಮ ತಂಡಕ್ಕೆ ಬರುವಂತ ಕೆಲಸವನ್ನ ತಾವೆಲ್ಲ ಸೇರಿ ಮಾಡುವ ಮುಖಾಂತರ 14ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ 6,000ಕ್ಕೂ ಅಧಿಕ ಮತಗಳಿಂದ ಗೆಲ್ಲಿಸುವ ಮುಖಾಂತರ ನಮ್ಮ ತಂಡವನ್ನು ಜಯಶೀಲರಾಗಿ ಮಾಡಿಕೊಡಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ವೇದಿಕೆಯನ್ನು ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಆರ್ ತಂಡದ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ KSLSC.